ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಗ್ರಾಮ ಸ್ವರಾಜ್ಯ ಈ ದಿನದ ಅನಿವಾರ್ಯ ಎಂಬ ತಲೆಬರಹದಲ್ಲಿ ನಾನೇ ಬರೆದ ಲೇಖನಗಳ ಸಂಗ್ರಹದ ಪುಸ್ತಕದ ಪರಿಚಯವನ್ನು ತಮ್ಮ ಮುಂದೆ ಮಂಡಿಸುತ್ತಿದ್ದೇನೆ. ಈ ಪುಸ್ತಕದ ಪರಿಚಯ ಈಗ ತಾನೇ ಮಾಡಲು ಕಾರಣವಾಗಿದ್ದು, ಮಲದಕಲ್ ಎಂಬ ಗ್ರಾಮ ಪಂಚಾಯತ್ನಲ್ಲಿ ಹತ್ತಾರು ಲಕ್ಷಗಳ ಅವ್ಯವಹಾರವನ್ನು ಪಿಡಿಒ ಹಾಗೂ ಅಧ್ಯಕ್ಷರು ಸೇರಿಕೊಂಡು ಮಾಡಿದ್ದಾರೆಂದು ಸಾರ್ವಜನಿಕರು ಹಾಗೂ ಪಂಚಾಯಿತಿ ಸದಸ್ಯರು ಸೇರಿಕೊಂಡು ಸುವರ್ಣ ಚಾನೆಲ್ನ ವರದಿಗಾರನ ಮುಂದೆ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ ಎಂಬ ವರದಿಯನ್ನು ನೋಡಿ ನಮ್ಮ ಜನರಲ್ಲಿ ಜಾಗೃತಿಯ ಕೊರತೆ ಪ್ರಮಾಣ ನೋಡಿ ಈ ಪುಸ್ತಕದ ಪರಿಚಯ ಮಾಡಲು ಮುಂದಾಗಿದ್ದೇನೆ. ರೈತ ಬಂಧುಗಳೇ, ನಾನು ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮ ನನ್ನ ಹುಟ್ಟೂರು. ಬರಗಾಲದಲ್ಲಿ ಬೆಂದು ಹೋದ ಜನರ ಸಾಮೂಹಿಕವಾಗಿ ನಗರಗಳಿಗೆ ಗುಳೆ ಹೋಗುವುದನ್ನು ಕಂಡು ಬರಗಾಲಕ್ಕೆ ಶಾಶ್ವತ ಪರಿಹಾರ ಪಡೆಯಲು 1982ರಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ನಾರಾಯಣಪುರ ಬಲದಂಡೆ ಕಾಲುವೆ ನಿರ್ಮಾಣ ಮಾಡಲು ಬೇಡಿಕೆ ಇಟ್ಟುಕೊಂಡು ಜಾಲಹಳ್ಳಿಯಿಂದ ರಾಯಚೂರು ನಗರದವರೆಗೆ ನಾನು ಹತ್ತಾರು ಜನ ಯುವಕರೊಂದಿಗೆ ಪಾದಯಾತ್ರೆ ಮಾಡಿದ್ದೇನೆ. ಮುಂದೆ ಗ್ರಾಮದಲ್ಲಿ ರೈತರು ದೊಡ್ಡ ಮಟ್ಟದಲ್ಲಿ ಸ್ಪಂದನೆ ನೀಡುವ ಮುಖಾಂತರ ರಾಯಚೂರು ಜಿಲ್ಲಾಧಿಕಾರಿಯವರ ಆವರಣದಲ್ಲಿ ಬೃಹತ್ ಸಮಾವೇಶ ನಡೆಸಿ ಜಿಲ್ಲಾಧಿಕಾರಿಯವರ ಮುಖಾಂತರ ಸರ್ಕಾರಕ್ಕೆ ಮನವಿ ಕಳಿಸಿಕೊಡಲಾಗಿತ್ತು. 1982ರಿಂದ 1988ರವರೆಗೆ ನಿರಂತರವಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿಯೇ ಹೋರಾಟ ನಡೆಸಲಾಯಿತು. 1989ರಲ್ಲಿ ರೈತರ ಸ್ವಾಭಿಮಾನ ಸಮಾವೇಶ ದೇವದುರ್ಗದಲ್ಲಿ ನಡೆಸಲಾಯಿತು. ಸುಮಾರು 25,000 ರೈತರು ಪಾಲ್ಗೊಂಡು ಅಂದಿನ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಆ ಸಭೆಗೆ ಮುಖ್ಯ ಅತಿಥಿಯಾಗಿ ಬಂದಿದ್ದ ಶ್ರೀ HD ದೇವೇಗೌಡರು ಸಂಸತ್ ಸದಸ್ಯರು ಆಗಿದ್ದರು. ರೈತರು ತಾವಾಗೇ ಅಷ್ಟು ದೊಡ್ಡ ಮಟ್ಟದಲ್ಲಿ ಪಾಲ್ಗೊಂಡು ಬರಗಾಲಕ್ಕೆ ಶಾಶ್ವತ ಪರಿಹಾರ ಪಡೆಯಲು ಎಂತಹ ಹೋರಾಟಕ್ಕೂ ತಯಾರಾಗಿದ್ದುದನ್ನು ಶ್ಲಾಘನೆ ಮಾಡಿದ್ದರು. ಅಂದಿನ ವೀರಪ್ಪ ಮೊಯ್ಲಿ ಅವರ ಸರ್ಕಾರ ನಾರಾಯಣಪುರ ಬಲದಂಡೆ ಕಾಲುವೆಯನ್ನು ಕೈಗೆತ್ತಿಕೊಳ್ಳದೆ ಹೋದಲ್ಲಿ ಮುಂಬರುವ ಚುನಾವಣೆಯಲ್ಲಿ ತಮ್ಮ ಪಕ್ಷಕ್ಕೆ ಜನ ಅಧಿಕಾರ ಕೊಟ್ಟಲ್ಲಿ ತಮ್ಮ ಸರ್ಕಾರ NRBC ಯೋಜನೆಗೆ ಚಾಲನೆ ಕೊಡುವುದಾಗಿ ಆಶ್ವಾಸನೆ ಕೊಟ್ಟಿದ್ದರು. 1994ರಲ್ಲಿ JDS ಅಧಿಕಾರಕ್ಕೆ ಬಂದು ದೇವೇಗೌಡರು ಮುಖ್ಯಮಂತ್ರಿಯಾದರು. ಬಲದಂಡೆ ಕಾಲುವೆಗೆ ಚಾಲನೆ ನೀಡಿದ್ದರು. 1989ರಲ್ಲಿ ನಡೆದ ಸ್ವಾಭಿಮಾನ ಸಮಾವೇಶದಲ್ಲಿಯೇ ವಿಶಾಲವಾದ ಹೋರಾಟ ಸಮಿತಿಯನ್ನು ರಚಿಸಲಾಗಿತ್ತು. ಈ ವಿಷಯವನ್ನು ಪ್ರಸ್ತಾಪ ಮಾಡುವ ಉದ್ದೇಶ ದೇವದುರ್ಗ ತಾಲೂಕಿನ ರಾಜಕೀಯ ಪಕ್ಷಗಳ ನಾಯಕರು ಹೋರಾಟಕ್ಕೆ ವಿರೋಧ ಮಾಡಿದ್ದರು. ಆಗ ರೈತರು ಆಯಾ ಗ್ರಾಮದ ರಾಜಕೀಯ ಮುಖಂಡರನ್ನು ಬಿಟ್ಟುಕೊಟ್ಟು ಸಮಾವೇಶದಲ್ಲಿ ಬಹುಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಜನ ತಮ್ಮನ್ನು ಬಿಟ್ಟು ಹೋಗುವುದನ್ನು ಕಂಡು ಎಲ್ಲ ಮುಖಂಡರು ಬಂದು ಪಾಲ್ಗೊಂಡಿದ್ದರು. ಅಂತಹ ಇತಿಹಾಸ ಇರುವ ತಾಲೂಕಿನ ಮಲದಕಲ್ ರೈತರು ಹಾಗೂ ಉಳಿದ ರೈತರಿಗೆ ಪಂಚಾಯಿತಿಗಳಲ್ಲಿ ಅಧಿಕಾರವಿರುವುದೇ ಮತದಾರನಿಗೆ ಹೊರತಾಗಿ ಸದಸ್ಯ ಅಥವಾ ಅಧ್ಯಕ್ಷರಿಗಲ್ಲ ಎಂಬ ಸಂಪೂರ್ಣ ಮಾಹಿತಿಯನ್ನು ಗ್ರಾಮ ಸ್ವರಾಜ್ಯ ಪುಸ್ತಕದಲ್ಲಿ ಹಂಚಿಕೊಳ್ಳಲಾಗಿದೆ. ಅದನ್ನು ಖರೀದಿಸಿ ಬಳಸಲು ವಿನಂತಿ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.